ಶೇಂಗಾ ಉಂಡೆ ಮಾಡಲು ಮೊದಲಿಗೆ ಶೇಂಗಾವನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಮೀಡಿಯಮ್ ಉರಿ ಇರಬೇಕು, ಈ ಥರ ಉರಿತಾ ಇರಬೇಕು, ಕಂದು ಬಣ್ಣ ಬರ್ತಾ ಇರಬೇಕು. ಆವಾಗ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೊಡುತ್ತೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಆರಲು ಬಿಡಬೇಕು. ಆರಿದ ನಂತರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಇವಾಗ ಪುಡಿನೆಲ್ಲ ತೆಗೆದು ಕುಟ್ಟಿ ರೆಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ಸೇರಿಸ್ಕೋಬೇಕು. ಫಸ್ಟು ಒಂದು ಲೇಯರ ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಬೆಲ್ಲದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಒಂದ್ರ ಮೇಲೆ ಒಂದ್ರ ಲೇಯರ್ ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದೇ ಸಲ ಜಾಸ್ತಿ ಕ್ವಾಂಟಿಟಿ ಹಾಕ್ಕೋಬಾರ್ದು, ಒಂದು ಮುಕ್ಕಾಲು ಜಾರಿಗೆ ಮಾತ್ರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿ ಈಕ್ವಲ್ ಆಗಿ ಆಗುತ್ತೆ. ಇದನ್ನು ಚೆನ್ನಾಗಿ ಕೆಳಗ ಮೇಲೆ ಕಲಿಸ್ಕೊಂಡು ಇನ್ನು ಒಂದು ಸಲ ಮತ್ತೆ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸಿ ರೆಡಿ ಆದಮೇಲೆ ಇವಾಗ ಇದನ್ನು ನಾವು ಯಾವ ಶೇಪಲ್ಲಾದರೂ ಉಂಡೆಗಳನ್ನು ಮಾಡ್ಕೋಬೋದು. ಇದನ್ನು ಫಸ್ಟು ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಕಲಿಸ್ಕೋಬೇಕು. ಈ ಶೇಪ್ಗಳನ್ನಾದರೂ ಬಳಸ್ಕೋಬೋದು. ಇದು ಕ್ವಾಂಟಿಟಿ ದೊಡ್ಡ ಸೈಜು, ಚಿಕ್ಕ ಸೈಜು, ಹಾರ್ಟ್ ಶೇಪು ಯಾವುದ್ರಲ್ಲಾದರೂ ಬಳಸ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಹತ್ರ ಯಾವುದೂ ಶೇಪ್ ಇಲ್ಲ ಅಂತಂದರೆ ಮನೇಲೆ ಒಂದು ಯಾವ್ದಾದ್ರು ಚಿಕ್ಕದು ಸ್ಟೀಲ್ದು ಬಟ್ಲ ಥರನೂ ಯೂಸ್ ಮಾಡ್ಕೋಬೋದು. ಈ ಥರ ಉಂಡೆಗಳನ್ನಾಗಿಯೂ ಮಾಡ್ಕೋಬೋದು. ಚೆನ್ನಾಗಿ ಕೈ ಪ್ರೆಸ್ ಮಾಡ್ತಾ ಮಾಡ್ತಾ ರೌಂಡ್ ತಿರ್ಸ್ತಾ ಹೋದರೆ ಈ ಥರ ರೌಂಡ್ ಶೇಪಲ್ಲಿ ಶೇಂಗಾ ಉಂಡೆ ರೆಡಿ ಆಗುತ್ತೆ. ಇವಾಗ ನಾನು ಈ ಥರ ಒಂದು ಚಿಕ್ಕದು ಬೌಲ್ ತೊಗೊಂಡಿದ್ದೀನಿ, ಬಟ್ಲ ಎಗ್ ಶೇಪಲ್ಲಿದೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ. ಗೋಡಂಬಿ, ಗಸಗಸೆ, ಸ್ವಲ್ಪ ಒಣ ಕೊಬ್ಬರಿ ಎಲ್ಲವುದನ್ನು ಫಸ್ಟಿಗೆ ಹಾಕಿದ್ಬಿಟ್ಟು ಅದ್ರ ಮೇಲೆ ಶೇಂಗಾ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ನಮಗೆ ಜಾಸ್ತಿ ದಪ್ಪ ಬೇಕು ಅಂದರೆ ಅದ್ರ ತುಂಬ ಹಾಕ್ಕೋಬೇಕು, ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಬರುತ್ತೆ. ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಸುತ್ತಲೇ ಮೇನ್ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಸೀಳೋಗ್ಬಿಡುತ್ತೆ. ಇವಾಗ ಇದನ್ನು ಬಾರ್ಲ್ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಬೇಕು. ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಅದು ಲೂಸ್ ಆಗುತ್ತೆ, ಹೊರಗಡೆ ಬರೋಕ್ಕೆ ಈಸಿ ಆಗುತ್ತೆ. ಈ ಥರ ಫಸ್ಟಿಗೆ ಮಾತ್ರ ಜೋರಾಗಿ ಕುಟ್ಟಬೇಕು. ಮತ್ತೆ ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಆವಾಗ ಸ್ವಲ್ಪ ನಿಧಾನಕ್ಕೆ ಕುಟ್ಕೋಬೇಕು. ಜಾಸ್ತಿ ಕುಟ್ತಾ ಹೋದರೆ ಅದು ಹೊರಗೆ ಬಂದ ತಕ್ಷಣ ಕಟ್ಟಾಗಿಬಿಡುತ್ತೆ. ಸೊ ಈ ಥರ ನಿಧಾನಕ್ಕೆ ತೆಗೆದ್ರೆ ಇವಾಗ ಶೇಪು ಚೆನ್ನಾಗೇ ಬರುತ್ತೆ. ಈ ಶೇಪಲ್ಲಿ ಶೇಂಗಾ ಉಂಡೆ ರೆಡಿ ಆಗಿದೆ. ಇವಾಗ ಒಂದು ತಟ್ಟೆಯಲ್ಲಿ ಶೇಂಗಾ ಪುಡಿದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಒಂದು ರೌಂಡ್ ಶೇಪನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಒಳಗಡೆ ಆದರೂ ಇಡ್ಬೋದು, ಅಥವಾ ಈ ಥರ ಮಾಡಿಕೊಂಡು ಅದ್ರೊಳಗಿಟ್ಟು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಇವಾಗ ರೌಂಡ್ ಮೊದಲು ಮೇನ್ ಸುತ್ತಲೇ ಚೆನ್ನಾಗಿ ಪ್ರೆಸ್ ಆಗಿರಬೇಕು. ಮೇಲೆ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ತಳ್ತಾ ಇದ್ದರೆ ಅದು ಕೆಳಗಡೆ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ನಿಮ್ಗೆ ಯಾವ ಶೇಪ್ ಬೇಕಾದರೆ ಆ ಶೇಪು ಮಾಡ್ಕೋಬೋದು. ಈ ಥರ ಒಂದಾದಮೇಲೆ ಒಂದು ಈಸಿಯಾಗಿ ಮಾಡ್ಕೊಳ್ಳೋಕ್ಕೆ ಈ ಶೇಪ್ಗಳಿದ್ದರೆ ಅನುಕೂಲ ಆಗುತ್ತೆ. ಇವಾಗ ರೆಡಿ ಟು ಈಟ್ ಶೇಂಗಾ ಉಂಡೆ.